ಸರ್, ತಮ್ಮ ಹೆಸರು?
ಅಮರಶಂಕರ್ ಅಂತ.
ಹಾಂ ಸರ್, ಈಗ ಮಂಡ್ಯ ಆ, ನಗರಸಭೆ ಎಲೆಕ್ಷನ್ ಬಗ್ಗೆ ಏನು ಹೇಳ್ತೀರಾ ಸರ್? ಆ, ಆ.
ಏನಿಲ್ಲ, ನಮ್ಮ ಕುಮಾರಣ್ಣ ಬಂದಮೇಲೆ ಆಗಲೇಬೇಕು, ಗೆಲ್ಲೇಬೇಕು. ಕುಮಾರಣ್ಣ ಕೈ ಹಾಕಿದ್ಮೇಲೆ ಹಾಗೆ ಆಗುತ್ತೆ.
ಅಲ್ಲ, ಬರೀ ಕಾಂಗ್ರೆಸ್ ಸದಸ್ಯರೇ ಜಾಸ್ತಿ ಮಂಡ್ಯದಲ್ಲಿ.
ಎಷ್ಟೇ ಇದ್ದರೂ ಕುಮಾರಣ್ಣ ಬಂದಮೇಲೆ ಅದು ಹಾಗೆ ಆಗುತ್ತೆ ಅಂತ ನಮಗೆ ತುಂಬ ನಂಬಿಕೆ ಇತ್ತು, ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮಂಡ್ಯ ದಳನೇ ಬಿಡಿ, ಆಕಸ್ಮಿಕ ಬಂದವು ಈ ಸಲ ಯೋ ಏಳಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಫುಲ್ the ದಳದ ಬೆಲ್ಟೆ ಮಂಡ್ಯ ಡಿಸ್ಟಿಕ್ಕು ಎಲ್ಲ ಗೌಡ್ರ ಬೆಲ್ಟೆ, ತೊಂದರೆ ಏನಿಲ್ಲ.
ಹ್ಞೂ
ಯಾವಾಗಲೂ ಏನೋ ಒಂದು ಸಲ ಮಿಸ್ಟೇಕ್ ಆಗಿರ್ಬೋದು ಅಷ್ಟೇ. ಬಟ್ ನಗರಸಭೆ ನಮ್ದು ಆಗಲೇಬೇಕು ಬಿಡಿ.
ಎಲ್ಲ ಚಲುವರಾಯ ಸ್ವಾಮಿ ಅವರು ಉಲ್ಟಾ ಮಾಡೋ ಕೇಸ್.
ಯಾವ ಚೆಲುವಣ್ಣ ಬಂದರೂ ಆಗಲ್ಲ, ಚೆಲುವಣ್ಣ ಬಂದಿರೋದೇ ಕುಮಾರಣ್ಣನ ಒಂದು ಬಲದ ಮೇಲೆ ಆಕೆ ಬೆಳ್ಕೊಂಡ್ರು.
ಹಾಂ
ಈಗ ಅವ್ರ ವಿರುದ್ಧವಾಗಿ ನಡೀತಾರೆ.
ಹ್ಞೂ ಹ್ಞೂ
ಚೆಲುವಣ್ಣಂದು ಅವರು ಬ್ಯಾಕಲ್ಲಿ ಯೋಚನೆ ಮಾಡಿದ್ರೆ, ಹಿಂದೆ ನಾನು ಹೇಗಿದ್ದೆ, ನನ್ನ ಲೈಫ್ ಹೇಗೆ ಕನ್ವರ್ಟ್ ಆಯಿತು, ಯಾರಿಂದ ನಾನು ಮೇಲಕ್ಕೆ ಬಂದದ್ದು ಅಂತ ಯೋಚನೆ ಮಾಡಿದ್ರೆ ಕುಮಾರಣ್ಣನ ಬಗ್ಗೆ ಅವ್ರು ಮಾತಾಡುವಂಗೆ ಇಲ್ಲ.
ಹ್ಞೂ
ಕುಮಾರಣ್ಣನ ಜೊತೆ ಯಾವುದೇ ಕಾರಣ ಮಾತಾಡಬಾರ್ದು ಅವರು. ಈಗ ನಾನು ಎಲ್ಲೋ ಇರ್ತೀನಿ, ನೀವು ನಾನು ತಂದು ಹರಿಪ್ರಿಯರ ಹತ್ರ ಯಾರೋ ಒಂದು ಇಲ್ಲಿ ಬಂದು ನಿಲ್ಲಿಸಿದ್ರು, ನನಗೇನೋ ಒಂದು ನೆಲೆ ಕಂಡುಕೊಟ್ರು, ಇಲ್ಲೇ ಒಂದು ಬಿಸ್ನೆಸ್ ಮಾಡಿಸ್ಕೊಟ್ರು, ನಾನೇನೋ ಬದುಕ್ತೆ ಅಂದರೆ ಅವ್ರನ್ನ ನೆನ್ಕೋಬೇಕು, ಯಾರು ನನ್ನ ಕರ್ತಂದಿರ್ತಾರೆ ಇಲ್ಲಿಗೆ ಅಂತ. ಅದೇ ಥರ ಚೆಲುವಣ್ಣ ಯಾವತ್ತೂ ಕುಮಾರಣ್ಣನ ಮರಿಬಾರ್ದು, ಟಾಂಗ್ ಕೊಡಬಾರ್ದು.
ಹ್ಞೂ ಹ್ಞೂ
ಯಾವತ್ತೂ ಚೆಲುವಣ್ಣ ಟಾಂಗ್ ಕೊಡಬಾರ್ದು. ಬದುಕಿರೋದ್ರಿಂದ ಅವರು ರಾಜಕೀಯದಲ್ಲಿ ಇಲ್ಲಿವರೆಗೆ ಬಂದಿರೋದೇ ಕುಮಾರಣ್ಣಿಂದ. ಕುಮಾರಣ್ಣ ಅವರು ಉಪಮುಖ್ಯಮಂತ್ರಿ ಲೆವೆಲ್ಗೆ ತಗೋಗಿದ್ರು ಗೊತ್ತಾ?
ಹ್ಞೂ
ಅದು ಯಾರಿಂದರ ಸಾಧ್ಯನಾ? ದಳದಿಂದ ಮಾತ್ರ ಸಾಧ್ಯ ಆಯಿತು. ಯಾರಿಂದ? ಕುಮಾರಣ್ಣಿಂದ.
ಹ್ಞೂ ಹ್ಞೂ
ಬಟ್ ಹರಿತು ಬಾಳ್ಬೇಕು ಯಾರೇ ಆಗಲಿ. ಟಾಂಗ್ ಕೊಡೋದಲ್ಲ, ಟಾಂಗ್ ಕೊಟ್ಟು ಮೈನಸ್ ಆಯ್ತೇವೆ ಹೊರತು ಓಟು ಪ್ಲಸ್ ಆಗಲ್ಲ. ಓಟು ಒಳ್ಳೆ ಥರದಲ್ಲಿ ಮಾತಾಡಿ ಮಾತಾಡಲಿ ಶತ್ರುಗಳಿಗೆ ಒಂದು ಪ್ಲಸ್ ಆಯ್ತದೆ. ನೀವು ಶತ್ರುಗಳ ಹತ್ರ ಟಾಂಗ್ ಕೊಟ್ಟರೆ ಮೈನಸ್ ಆಗುತ್ತೆ.
ಹೌದು
ಹಿಂದೆ ಹೋದ ಎಲೆಕ್ಷನ್ ಎಮ್ ಎಲ್ ಎ ಎಲೆಕ್ಷನಲ್ಲಿ ಚೆಲುವಣ್ಣ ಮಾತಾಡೇ ಮಾತಾಡೇ ಮೈನಸ್ ಆದವು. ಆಗ ಏಳು ಬಂದು ದಳ. ಚೆಲುವಣ್ಣ ಮಾತಾಡೇ ಅವರ ಒಂದು ಒಂದು ಅವರ ವಿರುದ್ಧವಾಗಿ ಎಲ್ಲ ಮಾಡಿದ್ದು ಮಂಡ್ಯ ಜಿಲ್ಲೆಯಲ್ಲಿ.
ಹ್ಞೂ ಹೌದು
ಆ ಪ್ಲಸ್ ಪಾಯಿಂಟ್ ಆಯಿತು. ಹಂಗೆ ವಿರುದ್ಧ ಮಾಡಿದ್ರೆ ಮಾತಾಡಿದ್ರೆ ಮೈನಸ್ಸೇ ಹೊರತು ಪ್ಲಸ್ ಆಗಲ್ಲ ಯಾರದೇ ಆಗಲಿ, ನಾನೇ ಆದರೂ ಅಷ್ಟೇ. ಹಾಗೆ ಮಂಡ್ಯದಲ್ಲಿ ಬರಲೇಬೇಕು, ಕುಮಾರಣ್ಣ ಕೈ ಹಾಕಿದ್ರು ದಳದ ನಗರಸಭೆ ಬರಲೇಬೇಕು.
ಹ್ಞೂ
ಅದರಲ್ಲಿ ಎರಡು ಮಾತಿರಲ್ಲ, ಏನೇನೋ ಅನ್ಕೊಳ್ತಿದ್ರು, ಏ ಆದದ ಇಲ್ಲಿ ಕಾಂಗ್ರೆಸ್ಸೇ ಹಾಗೆ ಹೀಗೆ ಅಂತ. ಬಂದಮೇಲೆ ನೋಡಿ ಗೊತ್ತಾಯ್ತಿದೆ ಅಂತ ನಾವೇ ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಿದ್ದು ಅಷ್ಟೇ, ಇನ್ನೇನಿಲ್ಲ.
ಈಗ ರಾಜ್ಯದಲ್ಲಿ ಬರೀ ಹಗರಣಗಳದ್ದೇ ಸದ್ದಾಗ್ತಾ ಇದೆ, ಏನು ಹೇಳ್ತೀರಿ?
ಹಗರಣಗಳು ಮಾಮೂಲಿ ಸರ್, ಇವು ಹಗರಣಗಳು ಯಾರೂ ಮುಚ್ಚಾಕೋಕ್ಕಾಗಲ್ಲ.
ಹ್ಞೂ
ಇವರು ಹಗರಣಗಳು ಮೇದು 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 ಎಷ್ಟು ಬೇಕು ಸಾ, ಎಷ್ಟು ಬೇಕು ಅಷ್ಟು ಸಾಕು. ಅದಕ್ಕಿಂತೂ ಮಾಡಿ ತುಂಬಿದ್ರೆ ಹಿಂಗೆ ಸಿಗಾಕ ಜೈಲ್ಗೆ ಹೋಗ್ಬೇಕಾಯ್ತದೆ. ಈಗ ಜೈಲ್ಗೆ ಹೋಗಲ್ವಾ? ಅದು ಬಿಡ್ಡ ಬಿಡುತ್ತಾ ಕಾನೂನು ಬಿಡುತ್ತಾ?
ಅಲ್ಲ, ಈ ಈಗ ಯಾರ್ದೋ ಒಂದು ತಪ್ಪು ಬಂದ ಮೇಲೆ ಮತ್ತೆ ಇನ್ಯಾರದೋ ಏನೇನೋ ಕೇಸ್ಗಳು ತೆಗಿಯೋದು.
ಬರುತ್ತೆ, ಒಂದಿನ ಸಿಗಾಕೊಳ್ತಾರೆ, ಪ್ರತಿಯೊಬ್ಬರು ಸಿಗಾಕೊಳ್ಳೇಬೇಕು.
ಅಲ್ಲ, ಈಗ ಪ್ರತಿಯೊಬ್ಬರ ಮೇಲೂ ಬರ್ತಾ ಇದೆಯಲ್ಲ ಈಗ.
ಬರುತ್ತೆ, ಸಿಗಾಕೊಳ್ತಾರೆ, ಸಿಗಾಕಲೇಬೇಕು.
ಹಾಂ ಹ್ಞೂ
ಯಾರಲ್ಲಿ ತಪ್ಪು ಮಾಡಿದ್ಮೇಲೆ ನಾನಾದರೂ ಸಿಗಾಕೊಳ್ಳೇಬೇಕು.
ಹ್ಞೂ ಹ್ಞೂ
ಎಷ್ಟು ಬೇಕು ಅಷ್ಟಿರಬೇಕು. ನುಗ್ಗಲಾರದಷ್ಟು ನುಗ್ಗಿದ್ರೆ ಅದು ಸಿಗಾಕೊಳ್ಳೇಬೇಕು.
ಹ್ಞೂ
ಹಾಗೆ ಈ ರಾಜಕೀಯದಲ್ಲೂ ಅಷ್ಟೇ, ಅಧಿಕಾರಿಗಳು ಅಷ್ಟೇ, ನಾನು ಅಷ್ಟೇ. ಅವನೊಬ್ಬ ಏನೋ ಬಂದು ಬಿಸ್ನೆಸ್ ಮಾಡ್ಬೋದು, ನಾನು ಅಷ್ಟೇ. ಮೋಸ ಮಾಡಿದ್ರೆ ಎಷ್ಟು ದಿನ ಮಾಡ್ಬೋದು ಬಿಸ್ನೆಸ್ಸಲ್ಲಿ?
ಹೌದು.
ಸಿಗಾಕೊಳ್ತೀನಿ ಒಂದು ದಿವಸ. ಕಳ್ತನ ಮಾಡಿದ್ರೆ ಎಷ್ಟು ದಿನ ಮಾಡ್ಬೋದು?
ಹ್ಞೂ
ಒಂದಿನ ಸಿಗಾಕೊಂಡು ಕೂಡಾಕಿ ಹೊಡೆದು ಜೈಲಿಗೆ ಕರ್ಕೊಯ್ತಾರೆ. ಹಾಗೆ ಯಾವುದ್ರಲ್ಲೂ ಬಿಡಲ್ಲ. ಏನೋ ಆಕಸ್ಮಿಕ ಅವ್ರ ಅವ್ರದ್ದೊಂದು ಇದು ಪುಣ್ಯ, ಯಾರೋ ಒಬ್ಬರು ಸಿಗಾಕೊಳ್ಳದೇನೆ ತಪ್ಪಿಸ್ಕೋಬೋದು. ಇನ್ನು ಬಾಯ್ ಸಿಗಾಕೊಳ್ಳೇಬೇಕು ಲೈಫಲ್ಲಿ.
ಯಾವತ್ತಿದ್ರು ಒಂದಿನ ಓಪನ್ ಮಾಡ್ತಾರೆ.
ಏ ಒಂದಿನ ಸಿಗಾಕೊಳ್ಳೇಬೇಕು.
ಈಗ ಅಲ್ಲಿ ಆಪೋಸಿಟ್ ಇರೋರೇ ಅವರೇ ಓಪನ್ ಮಾಡಿಸ್ತಾರೆ.
ಯಾರೇ ಆಗಲಿ, ಸರ್ಕಾರ ಇದ್ದಾಗ ನಡೀತದೆ, ಸರ್ಕಾರ ಇಲ್ಲದಿದ್ದಾಗ ನಡೆಯಲ್ಲ, ಅವಾಗ ಸಿಗಾಕೊಳ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ.
ಇನ್ನೇನಿಲ್ಲ, ಹಗರಣಗಳೇ ಹಾಗೆ. ಯಾವುದೇ ಮನುಷ್ಯ ಆಗಲಿ, ಯಾವುದೇ ಫೀಲ್ಡ್ ಆಗಲಿ, ಎಲ್ಲ ಫೀಲ್ಡಲ್ಲೂ ಅಷ್ಟೇ ಹಗರಣ. ನನ್ನ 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 ಫೀಲ್ಡು ಮೋಸ ಅಂದರೆ ಒಂದಿನ ಮೋಸ ಮಾಡಿದ್ರೆ ಸಿಗಾಕೊಳ್ಳಿ.